shivamogga ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ಠೇವಣಿ ಮಾಸಾಚರಣೆಯನ್ನಾಗಿ ಡಿಸೆಂಬರ್ ತಿಂಗಳನ್ನ ಆಚರಿಸ್ತಾ ಇದ್ದಾರೆ. ಈ ಬಾರಿ 100 ಕೋಟಿ ಠೇವಣಿಯನ್ನ ಸಂಗ್ರಹಣೆ ಮಾಡುವ ಗುರಿ ಹೊಂದಿದ್ದೇವೆ ಎಂದು ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ RM Manjunath Gowda ಹೇಳಿದರು. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, 2022-23ನೇ ಸಾಲಿನಲ್ಲಿ ಒಟ್ಟು 17 ಕೋಟಿ ಲಾಭ ಗಳಿಸುವ ಮೂಲಕ ಇಡೀ ರಾಜ್ಯದಲ್ಲಿ ದ್ವಿತೀಯ ಸ್ಥಾನ ಹಾಗೂ ಬೆಂಗಳೂರು ವಿಭಾಗದಲ್ಲಿ ಮೊದಲನೇ ಸ್ಥಾನ ಪಡೆದಿದೆ. ಗ್ರಾಹಕರಿಗೆ ಬ್ಯಾಂಕಿನಲ್ಲಿ RTGS, NEFT, debit card, ATM ಸೌಲಭ್ಯ ಮತ್ತು ಬ್ಯಾಂಕ್ ಮೊಬೈಲ್ ಆಪ್ ಅನ್ನು ಸೇರಿದಂತೆ ಇನ್ನೂ ಅನೇಕ ಆಧುನಿಕ ಸೌಲಭ್ಯಗಳನ್ನು ಒದಗಿಸಲಾಗ್ತಾ ಇದೆ. ಸರ್ಕಾರದ ಆದೇಶದಂತೆ ಮುಂದಿನ ವರ್ಷದಲ್ಲಿ ಶೂನ್ಯ ಬಡ್ಡಿ ದರದಲ್ಲಿ 5 ಲಕ್ಷದವರೆಗೆ ಕೃಷಿ ಸಾಲ ಮತ್ತು 2 ಲಕ್ಷದವರೆಗೆ ಪಶುಸಂಗೋಪನೆ ಹಾಗೂ ಮೀನುಗಾರಿಕೆಗೆ ಸಾಲ ವಿತರಣೆ ಮಾಡಲಾಗುವುದು. ಗುಡ್ಡಗಾಡು ಪ್ರದೇಶದಲ್ಲಿನ ರೈತರಿಗೆ ಕೃಷಿ ಉತ್ಪನ್ನ ಮತ್ತು ಪರಿಕರಗಳ ಸಾಗಾಣಿಕೆಗೆ ಪಿಕಪ್ ವ್ಯಾನ್ ಖರೀದಿಸಲು 7 ಲಕ್ಷಗಳವರೆಗೆ ಸಾಲ ನೀಡಲಾಗುವುದು. ಜಿಲ್ಲೆಯಲ್ಲಿ ಗ್ರಾಹಕರ ಅನುಕೂಲಕ್ಕಾಗಿ ನೂತನ ಶಾಖೆಗಳನ್ನು ತೆರೆಯುವ ಯೋಜನೆಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು RM Manjunath Gowda ತಿಳಿಸಿದರು.
ಕೆಲವರು ನಾನು ಹೇಳೇ ಇಲ್ಲ ಅಂತಾರೆ, ನಾನು ಹೇಳಲೇ ಇಲ್ಲ ಹಂಗೆ ಅಂತಾರೆ ಅವರು. ಅಲ್ಲ, ನನಗೆ ಅವ್ರು ನಮ್ಮ ಸ್ನೇಹಿತರು, ನಾನು ಅವ್ರು ಒಟ್ಟಿಗೆ DC bank ಅಧ್ಯಕ್ಷರಾದವರು, ಭಾಳ ಆತ್ಮೀಯರು. ಹಂಗೆ ಹೇಳಲಾರರು ಅಂತ ಸ್ವತಃ ರೈತರವರು, ರೈತರ ಪರವಾಗಿ ಈ ಅಲ್ಲ, ನಾವು ಮೊನ್ನೆ ಬಿಜಾಪುರಕ್ಕೆ ಹೋಗಿದ್ವಿ, ಒಂದು DCC bank ಮಾಡಿದ್ದಾರೆ ಅವರು. ಈ ದೇಶದಲ್ಲಿ ಒಂದು ಮಾಡಲ್ ಬ್ಯಾಂಕ್ ಅದು ಬಿಜಾಪುರ DCC bank. ಈ ದೇಶದಲ್ಲಿ 11 ಬ್ಯಾಂಕಲ್ಲಿ ಅದೊಂದು ಮಾಡಲ್ ಬ್ಯಾಂಕ್ ಅದು ಭಾಳ ವಿಶೇಷವಾಗಿ ಮಾಡಿದ್ದಾರೆ. ಅದಕ್ಕೆ ನಾವು ಸಂತೋಷ ಪಡ್ಬೇಕು. ಮೊನ್ನೆ ಸಹಕಾರ ಸಪ್ತಾಹದ ಸಮಾರೋಪ ಸಮಾರಂಭ ಅಲ್ಲೇ ನಡೀತು. ನೀವು ಒಂದು ಬ್ಯಾಂಕ್ ನೋಡಬೇಕು ಅಂದರೆ ಬಿಜಾಪುರಕ್ಕೆ ಹೋಗ್ಬೇಕು, ಎಷ್ಟು ಅದ್ಭುತವಾಗಿ ಬ್ಯಾಂಕ್ ಮಾಡಿದ್ದಾರೆ ಅಂತ. ಇಲ್ಲ, ನಾನು ಅದನ್ನು ಗಮನಿಸಿಲ್ಲ, ನೋಡೋಣ, ನೋಡ್ತೀನಿ. ಅದೆಲ್ಲ ನಾನು ನೋಡಿಲ್ಲ, ಅದು ನೋಡಿದೆ ಹೆಂಗೆ ಹೇಳಿ. ಬಟ್ ರೈತರ ಪರವಾಗಿ ಭಾಳ ಕೆಲಸ ಮಾಡಿ. Thank you. ಕೆಲವರು ನಾನು ಹೇಳೇ ಇಲ್ಲ ಅಂತಾರೆ, ನಾನು ಹೇಳಲೇ ಇಲ್ಲ ಹಂಗೆ ಅಂತಾರೆ ಅವರು. ಅಲ್ಲ, ನನಗೆ ಅವ್ರು ನಮ್ಮ ಸ್ನೇಹಿತರು, ನಾನು ಅವ್ರು ಒಟ್ಟಿಗೆ DC bank ಅಧ್ಯಕ್ಷರಾದವರು, ಭಾಳ ಆತ್ಮೀಯರು. ಹಂಗೆ ಹೇಳಲಾರರು ಅಂತ ಸ್ವತಃ ರೈತರವರು, ರೈತರ ಪರವಾಗಿ ಈ ಅಲ್ಲ, ನಾವು ಮೊನ್ನೆ ಬಿಜಾಪುರಕ್ಕೆ ಹೋಗಿದ್ವಿ, ಒಂದು DCC bank ಮಾಡಿದ್ದಾರೆ ಅವರು. ಈ ದೇಶದಲ್ಲಿ ಒಂದು ಮಾಡಲ್ ಬ್ಯಾಂಕ್ ಅದು ಬಿಜಾಪುರ DCC bank. ಈ ದೇಶದಲ್ಲಿ ಅದೊಂದು ಮಾಡಲ್ ಬ್ಯಾಂಕ್ ಅದು ಭಾಳ ವಿಶೇಷವಾಗಿ ಮಾಡಿದ್ದಾರೆ. ಅದಕ್ಕೆ ನಾವು ಸಂತೋಷ ಪಡ.
ಡಿಸಿಸಿ ಬ್ಯಾಂಕ್ ಠೇವಣಿ ಮಾಸಾಚರಣೆಯನ್ನಾಗಿ ಡಿಸೆಂಬರ್ ತಿಂಗಳನ್ನ ಆಚರಿಸ್ತಾ ಇದೆ. ಈ ಬಾರಿ 100 ಕೋಟಿ ಠೇವಣಿಯನ್ನ ಸಂಗ್ರಹ ಮಾಡುವ ಗುರಿಯನ್ನ ಹೊಂದಿದ್ದೀವಿ ಅಂತ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾದ RM Manjunath Gowda ಅವರು ಮಾಧ್ಯಮಗೋಷ್ಠಿ ನಡೆಸಿ ಮಾಹಿತಿಯನ್ನ ನೀಡಿದ್ದಾರೆ. 2022-23ನೇ ಸಾಲಿನಲ್ಲಿ ಒಟ್ಟು 17 ಕೋಟಿ ಲಾಭವನ್ನ ಗಳಿಸಿದೆ. ಈ ಮೂಲಕ ರಾಜ್ಯದಲ್ಲಿ ದ್ವಿತೀಯ ಸ್ಥಾನವನ್ನ ಬ್ಯಾಂಕ್ ಪಡೆದುಕೊಂಡಿದೆ. ಇನ್ನು ಬೆಂಗಳೂರು ವಿಭಾಗದಲ್ಲಿ ಮೊದಲನೇ ಸ್ಥಾನವನ್ನ ಪಡೆದಿದೆ. ಇನ್ನು ಗ್ರಾಹಕರಿಗೆ ಬ್ಯಾಂಕ್ನಲ್ಲಿ RTGS, NEFT, debit card, ATM ಸೌಲಭ್ಯ, ಬ್ಯಾಂಕ್ ಮೊಬೈಲ್ ಆಪ್ ಅನ್ನು ಸೇರಿದಂತೆ ಇನ್ನೂ ಅನೇಕ ಆಧುನಿಕ ಸೌಲಭ್ಯಗಳನ್ನು ಒದಗಿಸಲಾಗ್ತಾ ಇದೆ. ಮುಂಬರುವ ವರ್ಷಗಳಲ್ಲಿ ಶೂನ್ಯ ಬಡ್ಡಿ ದರದಲ್ಲಿ 5 ಲಕ್ಷದವರೆಗೆ ಕೃಷಿ ಸಾಲ, 2 ಲಕ್ಷದವರೆಗೆ ಪಶುಸಂಗೋಪನೆ ಸಾಲ, ಇನ್ನು ಮೀನುಗಾರಿಕೆಗೂ ಕೂಡ 2 ಲಕ್ಷದವರೆಗೆ ಸಾಲ ವಿತರಣೆ ಮಾಡುವ ಯೋಜನೆಯನ್ನ ಹಾಕೊಳ್ಳಲಾಗಿದೆ. ಗುಡ್ಡಗಾಡು ಪ್ರದೇಶದಲ್ಲಿನ ರೈತರಿಗೆ ಕೃಷಿ ಉತ್ಪನ್ನ ಮತ್ತು ಪರಿಕರಗಳ ಸಾಗಾಣಿಕೆಗಾಗಿ ಪಿಕಪ್ ವ್ಯಾನ್ ಖರೀದಿ ಮಾಡುವುದಕ್ಕೆ 7 ಲಕ್ಷಗಳವರೆಗೆ ಸಾಲವನ್ನ ನೀಡಲಾಗುವುದು. ಇನ್ನು ಗ್ರಾಹಕರ ಅನುಕೂಲಕ್ಕಾಗಿ ಜಿಲ್ಲೆಯಲ್ಲಿ ಈಗಾಗಲೇ ಒಂದೇ ಶಾಖೆ ಇರುವಂತದ್ದು, ಇನ್ನೂ ಹೆಚ್ಚಿನ ಶಾಖೆಗಳನ್ನ ತೆರೆಯುವ ಯೋಜನೆಯನ್ನ ಹಮ್ಮಿಕೊಳ್ಳಲಾಗಿದೆ ಎಂದು RM Manjunath Gowda ಮಾಹಿತಿಯನ್ನ ನೀಡಿದರು.
ಹಂಗೆ ಅಂತಾರೆ ಅವರು. ಅಲ್ಲ, ನನಗೆ ಅವ್ರು ನಮ್ಮ ಸ್ನೇಹಿತರು, ನಾನು ಅವ್ರು ಒಟ್ಟಿಗೆ DC bank ಅಧ್ಯಕ್ಷರಾದವರು, ಭಾಳ ಆತ್ಮೀಯರು. ಹಂಗೆ ಹೇಳಲಾರರು ಅಂತ ಸ್ವತಃ ರೈತರವರು, ರೈತರ ಪರವಾಗಿ ಈ ಅಲ್ಲ, ನಾವು ಮೊನ್ನೆ ಬಿಜಾಪುರಕ್ಕೆ ಹೋಗಿದ್ವಿ, ಒಂದು DCC bank ಮಾಡಿದ್ದಾರೆ ಅವರು. ಈ ದೇಶದಲ್ಲಿ ಒಂದು ಮಾಡಲ್ ಬ್ಯಾಂಕ್ ಅದು ಬಿಜಾಪುರ DCC bank. ಈ ದೇಶದಲ್ಲಿ 11 ಬ್ಯಾಂಕಲ್ಲಿ ಅದೊಂದು ಮಾಡಲ್ ಬ್ಯಾಂಕ್ ಅದು ಭಾಳ ವಿಶೇಷವಾಗಿ ಮಾಡಿದ್ದಾರೆ. ಅದಕ್ಕೆ ನಾವು ಸಂತೋಷ ಪಡ್ಬೇಕು. ಮೊನ್ನೆ ಸಹಕಾರ ಸಪ್ತಾಹದ ಸಮಾರೋಪ ಸಮಾರಂಭ ಅಲ್ಲೇ ನಡೀತು. ನೀವು ಒಂದು ಬ್ಯಾಂಕ್ ನೋಡಬೇಕು ಅಂದರೆ ಬಿಜಾಪುರಕ್ಕೆ ಹೋಗ್ಬೇಕು, ಎಷ್ಟು ಅದ್ಭುತವಾಗಿ ಬ್ಯಾಂಕ್ ಮಾಡಿದ್ದಾರೆ ಅಂತ. ಇಲ್ಲ, ನಾನು ಅದನ್ನು ಗಮನಿಸಿಲ್ಲ.
ಒಂದು ಕಾಂಪ್ರಮೈಸ್ ಸೆಟಲ್ಮೆಂಟ್ ಅಂತ ಮಾರ್ಚ್ 30ರವರೆಗೆ ಯಾರು ಸಾಲ ಪಡೆದು ಸುಸ್ತಿಯಾಗಿದ್ದಾರೆ ಅವರಿಗೆ ಮಾರ್ಚ್ 30ರವರೆಗೆ ಬ್ಯಾಂಕು ಮತ್ತು ಸಾಲಗಾರ ಇಬ್ಬರು ಕೂತು ತೀರ್ಮಾನ ಮಾಡಿಕೊಂಡು ಕಾಂಪ್ರಮೈಸ್ ಒಡಂಬಡಿಕೆಯ ಮೂಲಕ ಸಾಲವನ್ನು ತಿರುವಳಿ ಮಾಡುವಂಥ ಹೊಸ ಯೋಜನೆಯನ್ನು ನಮ್ಮ ಕೇಂದ್ರ ಬ್ಯಾಂಕ್ ಅಂದರೆ ರಿಸರ್ವ್ ಬ್ಯಾಂಕ್ ಕೊಟ್ಟಿದೆ. ಇನ್ನು 3 ತಿಂಗಳ ಅವಧಿ ಇದೆ. ಯಾರ್ಯಾರು DCC bank ಮೂಲಕ ನಮ್ಮ ಶಾಖೆಯ ಮೂಲಕ ಸಾಲ ಪಡೆದಿದ್ದೀರಿ, ಅವರು 3 ತಿಂಗಳೊಳಗಡೆ ಬಂದು ಈ ಕಾಂಪ್ರಮೈಸ್ ಸೆಟಲ್ಮೆಂಟ್ ಒಡಂಬಡಿಕೆಯ ತೀರ್ಮಾನವನ್ನು ಮಾಡಿಕೊಳ್ಳೋದ್ರ ಮೂಲಕ ನಿಮ್ಮ ಸಾಲವನ್ನು ತಿರುವಳಿ ಮಾಡಬೇಕು ಎನ್ನುವಂಥ ಮನವಿಯನ್ನು ಕೂಡ ನಿಮ್ಮ ಮೂಲಕ ಮಾಡಿಕೊಳ್ತೀವಿ ನಾವು.
ಹಾಗೆ ವಿಶೇಷವಾಗಿ ಮಾನ್ಯ ಗೃಹ ಸಚಿವರು ಕೇಂದ್ರದ ಅಮಿತ್ ಶಾ ಅವರು, ಅಂದರೆ ಅವರು ಇವತ್ತು ಕೇಂದ್ರದ ಸಹಕಾರ ಸಚಿವರು ಕೂಡ, ಈ ಎರಡು ಕಾನೂನುಗಳಿದ್ದ ಸಹಕಾರಿ ಕ್ಷೇತ್ರದಲ್ಲಿ, ಒಂದು ಹಳೆಯ ಸಹಕಾರಿ ಕಾಯ್ದೆ, ನಂತರ ಬಂದಂಥ ಸೌಹಾರ್ದ ಕಾಯ್ದೆ, ಇವೆರಡನ್ನೂ ಮರ್ಜ್ ಮಾಡಿ ಒಂದೇ ಕಾಯ್ದೆಯನ್ನು ಮಾಡಬೇಕೆನ್ನುವಂಥ ವಿಚಾರವನ್ನು ಅವರು ಹರಿಬಿಟ್ಟಿದ್ದಾರೆ ಮತ್ತು ಅದು ಮುಂದಿನ ವರ್ಷದಲ್ಲಿ ಜಾರಿಗೆ ಬರುತ್ತವೆ ಅನ್ನೋ ಮಾತು ಹೇಳಿದ್ದಾರೆ. ಇದನ್ನು ಸ್ವಾಗತ ಮಾಡ್ತಾ ಒಂದು ಪ್ರಗತಿಪರವಾದಂಥ ಮತ್ತೆ ಸ್ವತಂತ್ರವಾಗಿ ಕೆಲಸ ಮಾಡುವಂಥ ಕಾಯ್ದೆಯನ್ನು ಜಾರಿಗೆ ತರಬೇಕು ಅನ್ನುವಂಥ ಒತ್ತಾಯವನ್ನು ಕೂಡ ನಾನು ಮಾಡ್ತೀನಿ. ಯಾಕೆಂದರೆ ಗಾಂಧೀಜಿಯವರು ಮಾತೇನಿತ್ತು, ಗ್ರಾಮೀಣ ಆರ್ಥಿಕ ಅಭಿವೃದ್ಧಿ ಸಹಕಾರ ಸಂಸ್ಥೆಗಳಿಂದ ಮಾತ್ರ ಸಾಧ್ಯ, ಸಹಕಾರ ವ್ಯವಸ್ಥೆಯಿಂದ ಅಂತ. ಅದರಿಂದ.